ಕಾಶಿ ವಿಶಾಲಾಕ್ಷಿ ದೇವಸ್ಥಾನ. ನಾವು ಇವಾಗ ಬಂದಿರೋದು ಕಾಶಿಗೆ. ಕಾಶಿಯಲ್ಲಿದ್ದೀವಿ ಈಗ ನಾವು ನೋಡಿ. ಮಣಿಪುರಂ ಘಾಟ್ ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ ನದಿಯಲ್ಲಿ ಬಂದು. ಹ್ಮ್ ಇತ್ ನೋಡೇನೋ ಅಂತವನೆ. ಆ ಏನ್ ಮಾಡೋಣ, ಈತನ್ ಕಾ ನೀವು ಕಾಚೆ ಇಲ್ಲ ಅಂತ ನೆಟ್ ಒಳಗ. ಹಾ ನೋಡಿ, ಕಾಶಿ ವಿಶಾಲಾಕ್ಷಿ ದೇವಸ್ಥಾನ, ಕಾಶಿಯಲ್ಲಿದ್ದೀವಿ, ವಾರಣಾಸಿ. ಹಾ ಇತ್ತೇನಮ್ಮ ನೋಡಿ, ಕಾಶಿಯಲ್ಲಿ ನೋಡಿ ಸ್ನಾನ ಮಾಡ್ಕೊಂಡಿದ್ದಾರೆ ಇವರಿಬ್ರು. ನಾವು ವಿಡಿಯೋ ಮಾಡೋದಕ್ಕೆ ಬಂದಿದ್ದೇನೆ ನಾನು ಎಲ್ಲಾರನು ಕಾಶಿಯಲ್ಲಿ. ಇತ್ತೇನ ಪಾಡೆಂಗ. ನನ್ನ ಹೆಸರು ರಮೇಶ್ ಅಂತ, Chowdeshwari tour and travels, Devanahalli taluk, ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ, ಪುಟ್ಟಪ್ಪನ ಬೀದಿ. ಏನ ಪಪಾಡ ಕಾಶಿ ವಿಶಾಲಾಕ್ಷಿ ಕಿ ಜೈ, ಕಾಶಿ ವಿಶಾಲಾಕ್ಷಿ ಕಿ ಜೈ. ಕಾಶಿಗೆ ಬಂದಿದ್ದೀವಿ ನಾವು. ಕಾಶಿಗೆ, ಕಾಶಿಯಲ್ಲಿ ನೋಡೋದಕ್ಕೆ ಬಂದಿದ್ದೇವೆ. ತುಂಬಾ ಚೆನ್ನಾಗಿದೆ ಕಾಶಿ, ನೋಡಿ ಯಾವ ತರ ಇದೆ ಅಂತ ಕಾಶಿ. ಚಂದನ ಚಂದನದ ಕಾಶಿ ವಿಶಾಲಾಕ್ಷಿ ದೇವಸ್ಥಾನಕ್ಕೆ ಬಂದಿದ್ದೆ. ಅಮ್ಮಮ್ಮಗ ತೇನ ಕಿಕಿಕೆ ತೇನ ತೇನ. ಎಷ್ಟು ಘಾಟ್ಗಳವ ಲೆಕ್ಕ ಇಲ್ಲ ಇಲ್ಲಿ, ಸುಮಾರು ಘಾಟ್ಗಳವೆ ಇಲ್ಲಿ ನೋಡಿ. ಎಡಗಾಗ ಹೋಗ್ತಾವ್ರೆ. ಇನ್ನೆನ್ನ ಪಾಡೆಯ ಆಸೆಯ ಏನ ಚಚೇನ. ಲ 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 ಲ. ಹಿಂಗೆ ಮಣಿಪುರಂ ಘಾಟ್ ಚೆನ್ನಾಗಿದೆಯಾ? ಕಾಶಿ ವಿಶಾಲಾಕ್ಷಿ ದೇವಸ್ಥಾನ.